ಕಡ ಖಂಡಿತ, ಮುಷ್ಕರ ಖಚಿತ, ಇದರಲ್ಲಿ ಏನು ಡೌಟ್ ಇಲ್ಲ. ಯಾವುದೇ ಗಾಡಿ ನಮ್ದು ಇವರಿಗೆ ಸಪ್ಲೈ ಮಾಡಕ್ಕಾಗಲ್ಲ. ಟ್ಯಾಕ್ಸ್ ಕಟ್ಟಿದ್ರೆ ಬಿಡ್ತಾರ ಸರ್ಕಾರ? ಒಂದು ರೂಪಾಯಿ ಒಂದು ದಿನ ಇನ್ನೂರು ಕೋಟಿ ಮೇಲೆ ನಮ್ಮ ಹಣ ಬರಬೇಕಾಗಿದೆ. ಮತ್ತೆ ಸಿದ್ದರಾಮಯ್ಯ ಕಳಕಳಿ ಮನವಿ ಕೊಡ್ತಾ ಇದ್ದೀನಿ. ತಮ್ಮ ಜೊತೆಗೆ ಬಹಳ ದಿವಸ ನಾವು ಜರ್ನಿ ಮಾಡ್ತಾ ಇದೀವಿ. ಆದ್ರಿಂದ ಏನು ಕೊಡಿದ್ರೆ ಕಡ ಖಂಡಿತ, ಮುಷ್ಕರ ಖಚಿತ, ಇದರಲ್ಲಿ ಏನು ಡೌಟ್ ಇಲ್ಲ.
N C I B Times ಮೀಡಿಯಾಗೆ ಸ್ವಾಗತ. ರಾಜ್ಯದ ಜನತೆಗೆ ಬಿಗ್ ಶಾಕ್. ಇಂದಿನಿಂದ ರಾಜ್ಯದಾದ್ಯಂತ ಅನ್ನಭಾಗ್ಯ ಆಹಾರ ಧಾನ್ಯ ಸಾಗಾಣಿಕೆ ಬಂದ್. ಆಹಾರ ಧಾನ್ಯ ಸಾಗಾಣಿಕೆ ಬಾಕಿ ಉಳಿಸಿಕೊಂಡ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಹದಿನೈದು ದಿನಗಳ ಕಾಲ ಗಡುವನ್ನು ನೀಡಲಾಗಿತ್ತು. ಚಿಲ್ಲರೆ ಸಾಗಾಣಿಕೆ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾದ ಷಣ್ಮುಗಪ್ಪ ರಾಜ್ಯ ಸರ್ಕಾರಕ್ಕೆ ಗಡುವನ್ನು ಕೊಟ್ಟಿದ್ದರು. ಯಾವುದೇ ಭರವಸೆ ಈಡೇರಿಸದ ಹಿನ್ನೆಲೆಯಲ್ಲಿ ಅನ್ನಭಾಗ್ಯ ಸಾಗಾಣಿಕೆ ಬಂದ್ ಮಾಡಿ ಇದೀಗ ಕರೆಯನ್ನು ಕೊಟ್ಟಿದ್ದಾರೆ. ಹೌದು, ಕರ್ನಾಟಕ ರಾಜ್ಯದ ಅನ್ನಭಾಗ್ಯ ಅಕ್ಕಿ ಸಪ್ಲೈ ಮಾಡುವಂಥ ಲಾರಿ ಮಾಲೀಕರು ಮತ್ತು ಗುತ್ತಿಗೆದಾರರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾರಣ, ಕಳೆದ ಫೆಬ್ರವರಿಯಿಂದ ಹಿಂದಿನವರೆಗೆ ಐದು ತಿಂಗಳ ಬಾಕಿ ಹಣವನ್ನು ಬಿಡುಗಡೆ ಮಾಡಬೇಕಾಗಿತ್ತು. ರಾಜ್ಯದಾದ್ಯಂತ ಇರುವಂಥ ಎಲ್ಲ ತಾಲೂಕು ಮಟ್ಟದ ಜಿಲ್ಲಾ ಕೇಂದ್ರಗಳಿಗೆ, ಸೊಸೈಟಿಗಳಿಗೆ ಅಕ್ಕಿ ಸಪ್ಲೈ ಮಾಡುವಂಥ ಲಾರಿ ಮಾಲೀಕರಿಗೆ ಇಲ್ಲಿಯವರೆಗೂ ಕೂಡ ಆಹಾರ ಇಲಾಖೆ ಹಣವನ್ನು ಬಿಡುಗಡೆ ಮಾಡಿಲ್ಲ. ಈ ಒಂದು ಹಣದ ಮೊತ್ತ ಇನ್ನೂರ ಐವತ್ತು ಕೋಟಿ ರೂಪಾಯಿ ಬಾಕಿ ಇದ್ದು ಹಣ ಬಿಡುಗಡೆ ಮಾಡಬೇಕಾಗಿದೆ. ಹಾಗಾಗಿ ಸರ್ಕಾರದ ವಿರುದ್ಧ ಪಡಿತರ ಆಹಾರ ಧಾನ್ಯಗಳ ಸಗಟು ಚಿಲ್ಲರೆ ಸಾಗಾಣಿಕೆ ಗುತ್ತಿಗೆದಾರರ ಸಂಘದಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ಇಂದಿನಿಂದ ಅನ್ನಭಾಗ್ಯ ಆಹಾರ ಧಾನ್ಯ ಸಾಗಾಣಿಕೆ ಬಂದ್ ಮಾಡುವಂತೆ ಕರೆಯನ್ನ ಕೊಟ್ಟಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧನ್ಯವಾದಗಳು. ಇತ್ತೀಚೆಗೆ ಅನ್ನಭಾಗ್ಯದಕ್ಕಾಗಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ರೇಷನ್ ಅಂಗಡಿ ಎಲ್ಲದಕ್ಕೆ ನಾವು ಅಕ್ಕಿ ಕಳಿಸ್ತಾ ಇದೀವಿ ಹತ್ತು ಕೆಜಿ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ. February, March, April, May, June ತನಕ ಬಾಡಿಗೆ ಹಣ ಕೊಟ್ಟಿಲ್ಲ, ಲಾರಿ ಬಾಡಿಗೆ ಹಣ ಕೊಟ್ಟಿಲ್ಲ ನೀವು. ಎಷ್ಟೋ ಕಷ್ಟ ಇದೆ ಹಂಗಂತ ಹೇಳ್ಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಪಾಲಾಗೋಗ್ಬಿಡ್ತೀವಿ. ಇದ್ರೂ ತಾಮಂದು ನಾವು ಮನೆಯಲ್ಲಿರೋ ಒಡವೆಲ್ಲ ಒತ್ತಿಟ್ಟು ತಾಮಂದು ಡೀಸೆಲ್ ಹಾಕಿ ಓಡಿಸುವಾಗ ಕೂಡ ನಮ್ಗೆ ಆಗಿಲ್ಲ ಸ್ವಾಮಿ, ನಮ್ದು ಡ್ಯೂ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಲಾರಿಯವರು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಫೈನಾನ್ಸರ್ಸ್ ಎಲ್ಲ ಲಾರಿಗಳನ್ನೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ, ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ ಎಂಬ ತೀರ್ಮಾನ ಲಾರಿ ಮಾಲೀಕರು ತಗೊಂಡ್ಬಿಟ್ಟಿದ್ದಾರೆ. ಹತ್ತೊಂಬತ್ತನೇ ತಾರೀಕು ಸರ್ಕಾರ ಹತ್ತೊಂಬತ್ತು ಆರು ನಮ್ಮನ್ನು ಸರ್ಕಾರ ಕರೆದು ಮಾತುಕತೆ ನಡೆಸಿ hundred crore within two days ಅಲ್ಲಿ ಬಾಕಿ ಹಣ ಇಪ್ಪತ್ತ್ ಐದನೇ ತಾರೀಕು ಒಳಗಡೆ ನಾವು ರಿಲೀಸ್ ಮಾಡ್ತೀಂತ ಸೆಕ್ರೆಟರಿ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟರು. ಇದ್ರ ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ. ಅದೇ ತರ ಒಂಬತ್ತು ತಿಂಗಳ ಮುಂದೆ ಟೆಂಡರ್ ಹಾಕುವಾಗ ಒಂದೊಂದು ಟೆಂಡರ್ದಾರರು ನಾಲ್ಕು ಲಕ್ಷ ಇ ಎಂ ಡಿ ಕೊಟ್ಟಿದ್ದೀವಿ, ಬ್ಯಾಂಕ್ ಗ್ಯಾರಂಟಿ ಕೊಟ್ಟ ಮ್ಯಾಗಾದ್ರೆ ವಾಪಸ್ ಕೊಡ್ಬೇಕಂತ ಹೇಳಿದ್ವಿ. ಇದ್ರ ತನಕ ಅದು ಇಪ್ಪತ್ತೈದು ಕೋಟಿಯಿಂದ ಮೂವತ್ತು ಕೋಟಿ ತನಕ ಆ ಹಣ ಕೊಟ್ಟಿಲ್ಲ.
ನಾಲ್ಕು ಲಕ್ಷ ಐವತ್ತು ಸಾವಿರ ಟನ್ ಒಂದು ತಿಂಗಳಿಗೆ ಅಂತ ಹೇಳಿದ್ರೆ ಸುಮಾರು ಐದು ತಿಂಗಳಲ್ಲಿ ಇಪ್ಪತ್ತೈದು ಲಕ್ಷ ಟನ್ ಟ್ರಾನ್ಸ್ಪೋರ್ಟ್ ಮಾಡಿದ್ವಿ. ಆದ್ರೂ ಕೂಡ ಇಡೀ ಭಾರತ ದೇಶದಲ್ಲಿ ಯಾವ ಲಾರಿ ಮಾಲೀಕರು ಮಾಡ್ದಂಗಿರೋ ಕೆಲಸ ನಾವು ಮಾಡಿದ್ವಿ. ಕೊರೋನಾ ಟೈಮಲ್ಲಿ ನಾವು ಹಣ ತಗೊಂಡಿಲ್ಲ, ಮೂರು ತಿಂಗಳು ಬಿಟ್ಟು ಕೊಟ್ರಿ, ಆವಾಗ ಕೂಡ ತೊಂದರೆ ಇಲ್ಲ. ಕೊರೋನಾ ಟೈಮಲ್ಲಿ ಎಷ್ಟೋ ಚಾಲಕರು ತಗೊಂಡ್ಬಿಟ್ರು. ಆದ್ರೂ ರಾತ್ರಿ ಅವರು ನಮ್ಮ ಸರ್ಕಾರಕ್ಕೆ ನಾವು ಕೆಟ್ಟ ಹೆಸರು ತಗೊಂಬರ್ಬಾರ್ದು ಅಂತ ಹೇಳ್ಬಿಟ್ಟು ದುಡಿದ್ವಿ. ದಯವಿಟ್ಟು ಕೂಡಲೇ ದಯವಿಟ್ಟು, ಕಾರಣ ಏನಂದ್ರೆ ಗುತ್ತಿಗೆದಾರದು ಸಾವಿರ ಗಾಡಿ ಇದ್ರೆ ಮೂರು ಸಾವಿರ ಗಾಡಿ ನಮ್ಮ ಲಾರಿ ಮಾಲೀಕರದಿದೆ. ಲೋಕಲ್ ಗಾಡಿ ಎಲ್ಲ ಆರು ವೀಲ್ ಗಾಡಿ ಓಡಿಸ್ಕೊಂಡು ರಾತ್ರಿ ಹಗಲು ಮನೆ ಮಠ ಕಳ್ಕೊಂಬೋ ಪರಿಸ್ಥಿತಿ ಆಗೋಗ್ಬಿಡುತ್ತೆ ಸ್ವಾಮಿ. ದಯವಿಟ್ಟು ನಮ್ದು ನಾಳೆ ಬಂದು ಫೈನಾನ್ಸರ್ ಗಾಡಿ ಎಳ್ಕೊಂಡು ಹೋಗ್ಬಿಡ್ತಾರೆ, ನಮಗೆ ಬೇರೆ ದಾರಿ ಇಲ್ಲ. ನಮ್ಮನ್ನ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಶ್ರಮಿಸಬೇಕು. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಯಾವುದೇ ಕಾರಣಕ್ಕೆ ನಮ್ದು ಗಾಡಿಗಳು ಲೋಡ್ ಮಾಡೋದಿಲ್ಲ ಎಂಬ ತೀರ್ಮಾನ ತಗೊಂಡಾಗಿದೆ. ಯಾವ ಪೊಲಿಟಿಕಲ್ ಆರ್ಗನೈಸೇಷನ್ ಜೊತೆಗೂ ನಾವಿಲ್ಲ, ದಯವಿಟ್ಟು ನಿಮ್ಮ ಜೊತೆಗೆ ನಾವಿರ್ತೀವಿ. ಆದ್ರೆ ನಮ್ದು ಹಣ ರಿಲೀಸ್ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಗಾಡಿನ ಚಲಾಯಿಸೋ ತೀರ್ಮಾನ ಎಲ್ಲ ತಗೊಂಡೋಗ್ಬಿಡಿದೆ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಯಾವ ವೇರ್ ಹೌಸಲ್ಲೂ ನಮ್ದು ಗಾಡಿ ಒಂದು ಕೂಡ ಬರಲ್ಲ ಎಂಬ ತೀರ್ಮಾನ ಅಲ್ಲಿ ಲಾರಿ ಮಾಲೀಕರು ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ಗುತ್ತಿಗೆದಾರರೇ, ಆದಷ್ಟು ನಿಮ್ಗೆ ಹಣ ಬಂದ ತಕ್ಷಣ ನಮ್ಗೆ ಕೂಡಲೇ ಹಣ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ನಿಮ್ಮನ್ನು ಕೂಡ ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಇನ್ನೂರ ಅರವತ್ತು ಕೋಟಿ ನಮಗೆ ಹಣ ಬರಬೇಕಾಗಿದೆ. ಅದೇ ಥರ ಇ ಎಂ ಡಿ ಕೊಟ್ಟು ಹಣ ಬರಬೇಕಾಗಿದೆ. ಆಮೇಲೆ E S I P F subject ಇದೆ. ಇದೆಲ್ಲ ತೀರ್ಮಾನ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಲೋಡ್ ಮಾಡೋದಿಲ್ಲ ನಮ್ಮ ತೀರ್ಮಾನ ತಗೊಂಡೋಗಿದೆ. ಧನ್ಯವಾದಗಳು. ಜಿ ಆರ್ ಷಣ್ಮುಗಪ್ಪ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ನೇಹಿತರೆ, ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.